Veerammaji ನೆಲೆಗೊಂಡಿರೋ ಈ ಸ್ಥಳ ಈಗ ಐತಿಹಾಸಿಕ ಕ್ಷೇತ್ರವಾಗಿದೆ. ದಿನದಿಂದ ದಿನಕ್ಕೆ ಬರೋ ಭಕ್ತರ ಸಂಖ್ಯೆಯೂ ಹೆಚ್ಚಾಗ್ತಿದೆ. ಒಮ್ಮೆ ದೇವಿಯ ದರ್ಶನ ಪಡೆದು ಹೋದವರಿಗೆ ಶುಭವಾಗುವುದು ಶತಸಿದ್ಧವಾಗಿರೋದ್ರಿಂದ ಜನರು ಈ ದೇಗುಲಕ್ಕೆ ಬರೋದು ಹೆಚ್ಚಾಗ್ತಾನೇ ಇದೆ. ಬಂದ ಭಕ್ತರ ಬೇಡಿಕೆಗಳು ಅತಿ ಶೀಘ್ರದಲ್ಲೇ ಈಡೇರೋದ್ರಿಂದ ಸುತ್ತಮುತ್ತಲ ಊರುಗಳಲ್ಲಿ Veerammaji ಪ್ರಸಿದ್ಧಿಯಾಗಿ ಹೋಗಿದ್ದಾಳೆ. ಅಷ್ಟಕ್ಕೂ ಈ ದೇವಿ ನೆಲೆಸಿರೋದು ಮತ್ತೆಲ್ಲೂ ಅಲ್ಲ, ತುಮಕೂರು ಜಿಲ್ಲೆಯ sira ತಾಲೂಕಿನ ಬರಗೂರಿನಲ್ಲಿ. ಇಂತಹ ಶಕ್ತಿಶಾಲಿ ದೇವಿಯ ಬಗ್ಗೆ ಹೇಳಬೇಕು ಅಂದ್ರೆ ಈಕೆ ಮಹಾಸಾಧ್ವಿ, ಹಾಗೆ ಮಹಾನ್ ಪತಿವ್ರತೆ. ನೂರಾರು ವರ್ಷಗಳ ಬಡವರ ಮನೆಯೊಂದರಲ್ಲಿ ಜನ್ಮ ತಳೆದು ಬಳಿಕ ಅಂದಿನ ಕಾಲದಲ್ಲಿ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದ ನೀಡಗಲ್ಲು ಸಂಸ್ಥಾನದಲ್ಲಿ ಸೇನಾಧಿಪತಿಯಾಗಿದ್ದ ಬೊಮ್ಮಲಿಂಗಣ್ಣ ಎಂಬುವವರನ್ನ ಮದುವೆಯಾಗ್ತಾಳೆ. ಕೆಲ ಕಾಲ ಎಲ್ಲವೂ ಚೆನ್ನಾಗಿರುತ್ತೆ. ದೊರೆಗಳಿಗೆ ಬೊಮ್ಮಲಿಂಗಣ್ಣರ ಮೇಲೆ ಅತಿಯಾದ ನಂಬಿಕೆ ಇರುತ್ತೆ. ಇದನ್ನ ಸಹಿಸದ ಕೆಲವರು ಬೊಮ್ಮಲಿಂಗಣ್ಣನವರನ್ನ ಕೊಲೆ ಮಾಡಿಸುತ್ತಾರೆ. ಇತ್ತ ಹೊಲದಲ್ಲಿ ಕೆಲಸ ಮಾಡ್ತಿದ್ದ ವೀರಮ್ಮಾಜಿಗೆ ಇದರ ಸೂಚನೆ ಸಿಗುತ್ತೆ. ಅದು ಹೇಗಂದ್ರೆ, ಬೊಮ್ಮಲಿಂಗಣ್ಣ ಕೊಲೆಯಾದ ಸಂದರ್ಭಕ್ಕೆ ಸರಿಯಾಗಿ ಬಾಯಾರಿಕೆಯಾಗುತ್ತೆ. ಈ ವೇಳೆ ನೀರು ಕುಡಿಯಲು ಹೋದಾಗ ಚಿಲುಮೆಯಲ್ಲಿ ನೀರಿನ ಬದಲು ರಕ್ತ ಕಾಣಿಸುತ್ತೆ. ಆಗ ವೀರಮ್ಮಾಜಿಗೆ ಪತಿ ಬೊಮ್ಮಲಿಂಗಣ್ಣ ಕೊಲೆಯಾಗಿರೋದು ಗೊತ್ತಾಗುತ್ತೆ. ಪತಿ ಬೊಮ್ಮಲಿಂಗಣ್ಣ ಕೊಲೆಯಾದ ಬಳಿಕ ಅತ್ತೆಯ ಮನೆಯಲ್ಲಿ ವೀರಮ್ಮಾಜಿಗೆ ಕಷ್ಟಗಳು ಎದುರಾಗುತ್ತವೆ. ಇದರಿಂದ ಬೇಸತ್ತ Veerammaji ತಮ್ಮ ಕುಲದೈವ ಮಧುಗಿರಿಯ ಸಿದ್ದಾಪುರದ ಚೋಳೇಶ್ವರ ದೇವರ ಮೊರೆ ಹೋಗ್ತಾರೆ. ನಿತ್ಯ ತನ್ನ ಮುಡಿಯಿಂದಲೇ ದೇಗುಲ ಸ್ವಚ್ಛಗೊಳಿಸಿ ಪೂಜೆಯನ್ನ ಮಾಡ್ತಾ ಇರ್ತಾಳೆ. ಈಕೆಯ ಭಕ್ತಿಗೆ ಮೆಚ್ಚಿದ ಚೋಳೇಶ್ವರ Veerammaji ಗಂಡನ ಕೊಲೆ ರಹಸ್ಯವನ್ನ ತಿಳಿಸ್ತಾನೆ. ಇದಾದ ಮೇಲೆ Veerammaji ಅಗ್ನಿ ಪ್ರವೇಶ ಮಾಡಲು ಮುಂದಾಗ್ತಾಳೆ. ಅದರಂತೆ ಈಕೆ ಮೊದಲಿಗೆ ಕಲ್ಲಹಳ್ಳಿ ಗ್ರಾಮಕ್ಕೆ ಬಂದು ಅಗ್ನಿ ಪ್ರವೇಶ ಮಾಡಲು ವ್ಯವಸ್ಥೆಯನ್ನ ಮಾಡಿಕೊಡುವಂತೆ ಕೇಳಿಕೊಳ್ತಾಳೆ. ಆದ್ರೆ ಊರಿನವರು ಈಕೆಯನ್ನ ಅವಮಾನ ಮಾಡ್ತಾರೆ. ಬಳಿಕ ಬರಗೂರಿನ ಹಿರಿಯರಲ್ಲಿ ವಿನಂತಿ ಮಾಡಿಕೊಳ್ತಾಳೆ. ಆಗ Baraguru ಹಾಗೂ ಕದಿರೆಹಳ್ಳಿ ಜನರು ಅಗ್ನಿ ಪ್ರವೇಶಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಈ ವೇಳೆ ಅಗ್ನಿ ಪ್ರವೇಶಕ್ಕೂ ಮುನ್ನ Veerammaji ಕಲ್ಲಳ್ಳಿ ಹಾಳಾಗಿ ಕದಿರೆಹಳ್ಳಿ ಊರಾಗಿ Baraguru ಚನ್ನಪಟ್ಟಣವಾಗಲಿ ಅಂತ ಹೇಳಿ ಅಗ್ನಿ ಪ್ರವೇಶ ಮಾಡ್ತಾಳೆ.
Veerammaji ಅಗ್ನಿ ಪ್ರವೇಶ ಮಾಡಿದ ಜಾಗದಲ್ಲಿ ಮಾಸ್ತಿ ಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿದ ಜನರು ಅಂದಿನಿಂದ ವೀರಮ್ಮಾಜಿಯನ್ನ ಪೂಜಿಸುತ್ತಾ ಬಂದರು. Veerammaji ಕೂಡ ತನ್ನನ್ನ ಬೇಡಿ ಬಂದವರಿಗೆ ಆಶೀರ್ವಾದ ಮಾಡುತ್ತಾ ಬಂದಳು. ವರ್ಷಗಳು ಕಳೆದ ಮೇಲೆ ವೀರಮ್ಮಾಜಿಯ ದೇವಸ್ಥಾನವನ್ನ ನಿರ್ಮಿಸಿದ್ರು. ಮಹಾನ್ ಸಾಧ್ವಿ Veerammaji ನೆಲೆ ನಿಂತ ಮೇಲೆ ಪವಾಡಗಳು ನಡೆಯಲು ಶುರುವಾದವು. ಅಂದಿನಿಂದ ಇಂದಿನವರೆಗೂ ದೇವಿ ತನ್ನನ್ನ ನಂಬಿದ ಭಕ್ತರ ಕೈಬಿಟ್ಟಿಲ್ಲ. ತಪ್ಪು ಮಾಡಿ ಈಕೆಯ ಎದುರಿಗೆ ಬಂದವರನ್ನಂತೂ ಶಿಕ್ಷಿಸದೆ ಬಿಟ್ಟಿಲ್ಲ. ಹೀಗೆ ದುಷ್ಟರನ್ನ ಶಿಕ್ಷಿಸುತ್ತಾ ಶಿಷ್ಟರನ್ನ ರಕ್ಷಿಸುತ್ತಾ ಈ ಮಾತೆ ಬಂದಿದ್ದಾಳೆ. ಈಕೆಯ ಕೃಪೆಗೆ ಒಳಗಾದವರು ಸುಖ ನೆಮ್ಮದಿಯಿಂದ ಜೀವನ ಸಾಗಿಸುತ್ತಿದ್ದಾರೆ.